ನಾನು ex-MLA ಸಂಪಂಗಿ. ನಾವು ಶೋಷಿತ ಸಮಾಜಗಳಿಂದ ಒಂದು ಹೋರಾಟದಿಂದ ಬಂದಂಥವ್ರು. ನಮ್ಮ ಅಕ್ಕ ವಿಧಾನ ಪರಿಷತ್ತಿನ ಸದಸ್ಯರು ಭಾರತಿ ಅಕ್ಕ ಅವರು ಕಳೆದ 2 ದಿನಗಳಿಂದ ಈ ರೀತಿ ಶಿವಲೀಲಾ ಒಂದು ಚಲನಚಿತ್ರವನ್ನು ಮಂಗಳಮುಖಿಯ ಸಹೋದರಿಯರು ಅಭಿನಯಿಸಿದರೆ ನಾವು ಹೋಗಲೇಬೇಕು ಅಂತೇಳಿ ಹೇಳಿದಾಗ ನಮ್ಮ ಕುಟುಂಬ ಸಮೇತ ಬಂದಿದ್ದೀವಿ. ಈ ಚಲನಚಿತ್ರನ ನೋಡಿದ್ವಿ ನಾವು. ನೋಡಿದ ಮೇಲೆ ನಾವು ಬೇರೆ ಬೇರೆ ಚಲನಚಿತ್ರಗಳಿಗೆ ನಮ್ಮ ಕನ್ನಡ ಅಭಿಮಾನಿಗಳು, ಕನ್ನಡ ಜನರೆಲ್ಲ ಹೋಗಿ ನೋಡಿ ಅದನ್ನು ಅತ್ಯುನ್ನತ ಮಟ್ಟಕ್ಕೆ ಎತ್ಕೊಂಡು ಹೋಗ್ತಾರೆ. ಆದರೆ ಕನ್ನಡದಲ್ಲೇ ಅಭಿನಯಿಸಿರ್ತಕ್ಕಂಥ ಈ ನಮ್ಮ ಸಹೋದರಿಯರ ಈ ಚಿತ್ರವನ್ನು ನೋಡಿದ್ರೆ ಸಮಾಜದಲ್ಲಿ ಇನ್ನಷ್ಟು ಪಾಠವನ್ನು ಕಲೀಲಿಕ್ಕೆ ಭಾಳ ಅನುಕೂಲವಾದಂಥ ಒಂದು ಚಲನಚಿತ್ರ. ಅದ್ರ ಜೊತೆಗೆ ಇವತ್ತು ಅವ್ರು ಏನೇನು ಶೋಷಣೆಗೆ ಒಳಪಟ್ಟಿದ್ದಾರೆ, ಅವ್ರು ಅನುಭವಿಸ್ತಕ್ಕಂಥ ನರಕ ಯಾತನೆ, ಅವ್ರು ಮಾಡ್ತಕ್ಕಂಥ ಜೀವನದ ಪದ್ಧತಿ ಇದೆಯಲ್ಲ, ಇದು ಯಾರಾದರೂ ಆಗಲಿ ಸಹಿಸ್ಕೊಳ್ತಕ್ಕಂಥ ಸಮಾಜ ಅಲ್ಲ. ಪುರುಷ ಪ್ರಧಾನವಾಗಿರ್ತಕ್ಕಂಥ ಈ ಸಮಾಜದಲ್ಲಿ ಅಕ್ಕ ತಂಗಿಯರ ಈ ಮಹಿಳೆಯರಿಗೆ ನಾವು ಸರಿಸಮಾನವಾಗಿ ತೆಗೆದುಕೊಂಡು ಹೋದರೆ ಆವಾಗ ಮಾನವೀಯತೆ, ಮನುಷ್ಯತ್ವಕ್ಕೆ ನಾವು ಬೆಲೆ ಕೊಟ್ಟಂಗೆ ಆಗ್ತದೆ. ಈ ಕೆಲಸ ನಾವು ಮಾಡಿಲ್ಲ ಅಂತ ಹೇಳಿದ್ರೆ ಸಮಾಜದಲ್ಲಿ ಯಾರೂ ಕೂಡ ನಾಯಕರಾಗಿ ಕೆಲಸ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಬಹಳ ಒಂದು ವಿಷಯ ಅಂತ ಹೇಳಿದ್ರೆ ಮೈಕ್ ಹಿಡ್ಕೊಂಡು ಮಾತಾಡೋಕ್ಕೆ ಮಾತ್ರ ಅದು ಭಾಳ ಚೆನ್ನಾಗಿ ಕಾಣ್ತದೆ. ನಿಜ ಜೀವನ ನೋಡಬೇಕು, ಅರ್ಥ ಮಾಡ್ಕೊಳ್ಬೇಕಂತ ಹೇಳಿದ್ರೆ ಇಂಥ ಚಲನಚಿತ್ರವನ್ನು ನೋಡಿ ಇವರಿಗೆ ಪ್ರೇರಣೆ ಮತ್ತೊಂದು ಸ್ಫೂರ್ತಿದಾಯಕವಾದಂಥ ಸಮಾಜ ಹುಟ್ಟಬೇಕಾಗ್ತದೆ. ಪ್ರಜಾಪ್ರಭುತ್ವದ ವ್ಯವಸ್ಥೆ ಸ್ವಾತಂತ್ರ್ಯ ಬಂದ ನಂತರ ಪೂರ್ವದಲ್ಲಿ ಸ್ವಾತಂತ್ರ್ಯಕ್ಕೋಸ್ಕರ ದೇಶದಲ್ಲಿ ಎಲ್ಲರೂ ಹೋರಾಟ ಮಾಡಿ ಪ್ರಾಣತ್ಯಾಗವನ್ನು ಮಾಡಿದ್ರು. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳು ಕಳೆದ್ರು ಕೂಡ ಈ ಅಕ್ಕ ತಂಗಿಯರಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ ಅನ್ನುವಂಥದ್ದು ನಮ್ಮನ್ನು ಆಳುವಂಥ ಯಾವುದೇ ಪಕ್ಷ ಇರಲಿ ಮತ್ತು ರಾಜ್ಯ ಸರ್ಕಾರ ಇರಲಿ, ಇವರ ಕಡೆ ಗಮನ ಹರಿಸಿ ಇವರಿಗೆ ನ್ಯಾಯ ಕೊಡಿಸ್ಬೇಕು. ಅವರಲ್ಲೂ ಕೂಡ ನಾವು ಅಣ್ಣ ತಮ್ಮಂದ್ರಾಗಿ, ಅಕ್ಕ ತಂಗಿಯರಾಗಿ ನಾವು ಇರಬೇಕು ಅನ್ನುವಂಥ ವಿನಂತಿ ನಮ್ಮ ರಾಜ್ಯ ಸರ್ಕಾರಕ್ಕೂ ನಾನು ವಿನಂತಿಯನ್ನು ಮಾಡ್ತೇನೆ. ಅವರೊಂದು ಮಾತನ್ನು ಕೇಳಿದ್ರು ನಮ್ಮ ಭಾರತಿ ಶೆಟ್ಟಿ ಅಕ್ಕವ್ರನ್ನ, ನಮ್ಮನ್ನೆಲ್ಲ ಹೋರಾಟ ಅನ್ನುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಹೋರಾಟದಿಂದ ಬಂದಂಥವ್ರೆ. ನಿಮ್ಮ ನೋವಿಗೆ ನಾವೆಲ್ಲರೂ ಕೂಡ ನಿಮಗೆ ಅಕ್ಕ ತಂಗಿಯರಾಗಿ, ಮಕ್ಕಳಾಗಿ, ಅಣ್ಣ ತಮ್ಮಂದ್ರಾಗಿ ನಾವು ನಿಮ್ಮೊಟ್ಟಿಗೆ ಇರ್ತೇವೆ. ಅದಕ್ಕಾಗಿ ಚಲನಚಿತ್ರ ನೋಡೋಕೆ ಬಂದಿದ್ದು. ನಾವೆಲ್ಲರೂ ಕೂಡ ಒಟ್ಟಾಗಿರೋಣ, ನ್ಯಾಯಯುತವಾದಂಥ ಹೋರಾಟವನ್ನು ಮಾಡಬೇಕಾಗ್ತದೆ. ಅದರ ಜೊತೆಗೆ ಚಲನಚಿತ್ರವನ್ನು 3 ಥಿಯೇಟ್ರ್ಗಳಲ್ಲಿ ಇವತ್ತೇನು ಬಿಡುಗಡೆ ಮಾಡಿದ್ದಾರೆ, ಈ ಚಿತ್ರವನ್ನು ನಾನು ಕನ್ನಡದ ಎಲ್ಲ 6.5 ಕೋಟಿ ಜನರನ್ನ ಕೈ ಮುಗಿದು ಕೇಳ್ತೇನೆ, ಕುಟುಂಬ ಸಮೇತ ಬಂದು ನೋಡಿ. ನೋಡಾದ ಮೇಲೆ ನಿಮಗನಿಸ್ತದೆ ಇವರ ಪರಿಸ್ಥಿತಿ, ಇವರ ಜೀವನ ಯಾವ ರೀತಿ ನಡೀತದೆ, ನಾವು ನಿಜವಾಗ್ಲೂ ಇವ್ರ ಪರವಾಗಿ ನಿಲ್ಲಬೇಕು ಅನ್ನುವಂಥ ತೀರ್ಮಾನ ನಾವು ನಿಮ್ಮ ವಾಹಿನಿ ಮೂಲಕ ಕೇಳ್ಕೊಳ್ಳೋದಲ್ಲ, ಅವರಾಗಿ ಸ್ವತಃ ತೀರ್ಮಾನ ಮಾಡ್ತಾರೆ. ಚಲನಚಿತ್ರ ಬಂದು ನೋಡಬೇಕು, ನೋಡಿದ ಮೇಲೆ ನೀವೆಲ್ಲ ಗೊತ್ತಾಗೋದು. ಅದಕ್ಕಾಗಿ ಬಂದು ನೋಡಿದ್ದೇವೆ, ನಿಮ್ಮ ಜೊತೆಗೆ ನಾವಿರ್ತೇವೆ. ನಾವು ಕೂಡ ನಮಗೆ ಗೊತ್ತಿರ್ತಕ್ಕಂಥವ್ರಿಗೆ, ನಮ್ಗೆಲ್ಲರೂ ತಿಳಿದಿರ್ತಕ್ಕಂಥವ್ರಿಗೆ ಚಲನಚಿತ್ರ ನೋಡೋದಕ್ಕೆ ಅವ್ರಿಗೂ ಕೂಡ ನಾವು ಕಳಿಸಿ ನೋಡಿ ಅಂತೇಳಿ ಹೇಳೋಕ್ಕೆ ನಾವು ಕೂಡ ಜವಾಬ್ದಾರಿ.